ನಾಗಮಂಗಲ ಪುರಸಭೆ ಕಾರ್ಯಾಲಯ ವತಿಯಿಂದ ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನ ಮೂಲಕ ಗಿಡಗಳನ್ನು ನೆಡುವುದರ ಮೂಲಕ ನಾಗಮಂಗಲ ಪಟ್ಟಣದ ವ್ಯಾಪ್ತಿಯಲ್ಲಿ ಉತ್ತಮ ವಾತಾವರಣದ ಪರಿಸರ ನಿರ್ಮಾಣ ಹಾಗೂ ಸುಂದರೀಕರಣ ಮಾಡಲು ಪುರಸಭೆ ಕಾರ್ಯಾಲಯದ ಮುಖ್ಯಾಧಿಕಾರಿ ವೀಣಾ ಅವರು ಗಿಡಗಳನ್ನು ನೆಡುವುದರ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ವೀಣಾ ಮಾತನಾಡಿ, ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನದ ಅಡಿಯಲ್ಲಿ ನಾಗಮಂಗಲ ಪಟ್ಟಣದ ವ್ಯಾಪ್ತಿಯ ಮೈಸೂರು ರಸ್ತೆ, ಮಂಡ್ಯ ರಸ್ತೆ, ಶ್ರವಣಬೆಳಗೊಳ ರಸ್ತೆ ಮತ್ತು ಬಿಎಂ ರಸ್ತೆ ಬದಿಯಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಗಿದೆ. ಮುಂದಿನ ದಿನದಲ್ಲಿ ಪಟ್ಟಣ ವ್ಯಾಪ್ತಿಯ ಸುಂದರೀಕರಣಗೊಳಿಸಲು ಸಂಪೂರ್ಣವಾಗಿ ಗಿಡಗಳನ್ನು ನೆಡುತ್ತೇವೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ಇದು ಸ್ವಚ್ಛ ಸರ್ವೇಕ್ಷಣೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿ ಅದು ಇವಾಗ ಶ್- ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ನಮ್ಮ ಪಟ್ಟಣನೂ ಸಹ ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ಭಾಗವಹಿಸಬೇಕು ಅಂತ ಅನ್ಕೊಂಡಿದೀವಿ. ಇದರ ಪ್ರಯುಕ್ತ ನಾವು ಈ ಪಟ್ಟಣವನ್ನ ಸುಂದರೀಕರಣ ಮಾಡಬೇಕು ಅನ್ನೋ ಒಂದು ಆ, ಅಭಿವ್ಯಕ್ತಿಯಿಂದ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಇದು ಒಂದು ಆ, ಆ, ದೊಡ್ಡ ಒಂದು ಡಿವೈಡರ್ ನಮ್ಮ ಪಟ್ಟಣದಲ್ಲಿ ಸುಮಾರು ಒಂದು ಎರಡು ಕಿಲೋಮೀಟರ್ ಆಗುತ್ತೆ. ಆ ಎರಡು ಕಿಲೋಮೀಟರ್ನುವೆ ಶೋ ಗಿಡಗಳನ್ನ ಹಾಕೊಂಡು ಅದನ್ನ ಪೋಷಣೆ ಮಾಡಿ ಸ ಪಟ್ಟಣದ ಅಂದವನ್ನ ಹೆಚ್ಚಿಸ್ಬೇಕು ಅನ್ನೋ ಒಂದು ಅ- ಅಭಿಲಾಷೆಯಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರ ಪ್ರೋತ್ಸಾಹ ತುಂಬಾ ಬೇಕು. ಎಲ್ಲರೂ ನಮಗೆ ಸಹ ಸಹಕರಿಸ್ತಾರೆ ಅಂತ ನಾನಾದ್ರೂ ಅಂದ್ಕೊಳ್ತೀನಿ. ವೀಣಾ.
ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನದ ಕಾರ್ಯಕ್ರಮದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಕ ವೆಂಕಟೇಶ್, ಪುರಸಭೆಯ ಪೌರ ಕಾರ್ಮಿಕರು ಮತ್ತು ಸಮುದಾಯ ಸ್ವಚ್ಛಕಾರರು ಭಾಗವಹಿಸಿದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.